ಒಂದು ಸಿನಿಮಾ ತುಂಬ ಸಕ್ಸಸ್ ಆಗಬೇಕು ಅಂದರೆ ಎಲ್ಲವೂ ಕೂಡಿ ಬರಬೇಕು. Technical side, acting side, financial ಎಲ್ಲ ಒಟ್ಟಿಗೆ ಸೇರಿದ್ರೆ ಒಂದು ಸಿನಿಮಾ ಆಗೋದು. ಸಾರು ಮಾಡ್ದಂಗೆ ಒಳ್ಳೆ ಸಾರು ಬೇಕಾದ್ರೆ ಒಂದು ಚೂರು ಜಾಸ್ತಿ ಆದರೂ ಸಾರಿನ ರುಚಿ ಕೆಟ್ಟೋಗುತ್ತೆ. ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಏನಂದರೆ, ಯಾರೂ ಹೀರೋ ಆಗಿ ಕಾಣಲಿಲ್ಲ, ರಾಘವೇಂದ್ರ ಕೂಡ ಪಾತ್ರ ಆಗಿದ್ದಾರೆ. ಇದು ವ್ಯಕ್ತಿ ಕೇಂದ್ರಿತ ಸಿನಿಮಾ ಅಲ್ಲ, ವಸ್ತು ಕೇಂದ್ರಿತ ಸಿನಿಮಾ. ನಿಮಗೆ ಕ್ರೈಮ್ ಕೂಡ ಒಂದು ದೊಡ್ಡ ಮಾತಿದೆ, ಎಲ್ಲರ ಒಳಗಡೆ ಒಂದು ಕ್ರೈಮ್ ಇದೆ, ಎಲ್ಲರ ಒಳಗಡೆ ಕ್ರೈಮ್ ಇದೆ, ಎಲ್ಲರೊಳಗಡೆ ಸೀತೆ ಇದ್ದಾಳೆ, ಎಲ್ಲರೊಳಗೆ ರಾಮ ಇದ್ದಾನೆ, ಎಲ್ಲರೊಳಗೆ ರಾವಣ ಇದ್ದಾನೆ. ಆಯಾಯ ಹೊತ್ತಿಗೆ ಅದು ಹೊರಗೆ ಬರುತ್ತೆ, ಸತ್ಯ ಸುಳ್ಳು ಇಲ್ಲ ಅನ್ನೋ ಹಾಗೆ. ಇಲ್ಲಿ ನನಗೆ ವಿಜಯ ರಾಘವೇಂದ್ರ ಈಗ ನೋಡಿದ್ನಲ್ಲ, ತಿರುಗಿದಾಗ ಅವರ ಮುಖ ಶೇಕ್ ಆಗ್ತಾಯಿತ್ತು, ಕಣ್ಣಲ್ಲಿ ಆ ಪ್ರಭೆ ಕಾಣ್ತಾ ಇತ್ತು. ಇದು ಇನ್ವಾಲ್ವ್ಮೆಂಟ್. ಪ್ರತಿ ಶಾಟಲ್ಲಿ ನಾನು ವಿಜಯ ರಾಘವೇಂದ್ರನ ಜೊತೆ ಸುಮಾರು ಸೀನ್ಗಳನ್ನು ಆ್ಯಕ್ಟ್ ಮಾಡಿದ್ದೀನಿ. ಪ್ರತಿ ಶಾಟಲ್ಲೂ ಕೂಡ ವಿಜಯ ರಾಘವೇಂದ್ರನ ಒಂದು ಎನರ್ಜಿ ಪಾಸ್ ಆಗ್ತಾಯಿತ್ತು. ಅದಕ್ಕೆ ನಟನೆ ಅನ್ನೋದು ಅಂತರಂಗದ ವ್ಯಾಪಾರ ಅಂತ ಕರೆಯೋದು. ಬಹಿರಂಗದಲ್ಲಿ ಪರಿಣಾಮಗಳು ಮಾತ್ರ ಕಾಣುತ್ತೆ. ಈ ಪರಿಣಾಮ ತುಂಬ ಚೆನ್ನಾಗಿ ಕಂಡಿದೆ ಈ ಸಿನಿಮಾದಲ್ಲಿ. ಕಿಶೋರ್ ಬಗ್ಗೆ ಹೇಳೋದಾದರೆ, ಕಿಶೋರ್ ನಾನು ಸೀರಿಯಲಲ್ಲಿ ಆ್ಯಕ್ಟ್ ಮಾಡುವಾಗ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು. ನಾನು ಸೌತ್ ಕೆನರಾಕ್ಕೆ ಹೋಗ್ತೀನಿ ಸರ್, ಸಾಕಾಯಿತು ಬೆಂಗಳೂರು ಅಂತ. ನಾನು ಬೈದೆ, ಸೌತ್ ಕೆನರಾಕ್ಕೆ ಹೋಗಿ ಏನು ಮಾಡ್ತೀರಾ, ತುಳು ಸಿನಿಮಾ ಮಾಡ್ತೀರಾ ಅಂತ ಕೇಳಿದೆ. ಮಾಡಬೇಡಿ ಅಂತ ಹೇಳಿದೆ. ಕೊನೆಗೆ ಎಷ್ಟೋ ವರ್ಷಗಳ ಬಳಿಕ ಒಂದು ದಿವಸ ಫೋನ್ ಮಾಡಿ ನಾನು ಸಿನಿಮಾ ಮಾಡ್ತಾಯಿದ್ದೀನಿ ಬನ್ನಿ ಅಂದರು. ಕಿಶೋರ್ ನನ್ನ ಆತ್ಮೀಯ ಗೆಳೆಯ, ಬರ್ತೀನಿ ಅಂದೆ. ನನ್ನ ಪಾತ್ರದ ಬಗ್ಗೆ ದೇಜಣ್ಣ ಅಂತ ಒಂದು ಪಾತ್ರ, ಕಾನ್ಸ್ಟೇಬಲ್ ಪಾತ್ರ, ಭಾರಿ ಸಾತ್ವಿಕ, ಹಳೇ ಒಂಥರ ಈ 150 ವರ್ಷ ಆದ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಪೊಲೀಸ್ ಇರ್ತಾನೆ ನೋಡಿ, ಹಳೇ ಪೊಲೀಸ್ ಅಂತ ಒಬ್ಬ ಕಾನ್ಸ್ಟೇಬಲ್ ಅವ, ಊರಿನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಾನೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಎಲ್ಲ ಭಾವನೆಗಳು ಇದೆ. ನನಗೆ ಬಹಳ ಇಷ್ಟ ಆಗಿದ್ದು ಅಂದರೆ ಈ ಸಿನಿಮಾದ ಮ್ಯೂಸಿಕ್ ಆಲ್ಸೋ. ತುಂಬ ಅದ್ಭುತವಾದ ಸಂಗೀತ ಮಾಡಿದ್ದಾನೆ ಮಲಯಾಳಿ. ಮಲಯಾಳಿ ಅಂದರೆ ನಾನು ಬೇರೆ ಅರ್ಥದಲ್ಲಿ ಹೇಳ್ತಾ ಇಲ್ಲ, ಪ್ರೀತಿಯಿಂದ ಹೇಳ್ತಾ ಇರೋದು. ಈಗ ನಮ್ಮ ಹೀರೋಯಿನ್ ಹೇಳಿದ್ಲು, ನಿಮ್ಮ ಸಪೋರ್ಟ್ ಬೇಕು ಅಂತ. ಖಂಡಿತ ಬೇಕು ಸರ್. ಸು ಫ್ರಮ್ ಸೋ ಹೆಂಗೆ ಡೈರೆಕ್ಟ್ರಿಗೆ ಆರ್ಟಿಸ್ಟ್ಗಳಿಗೆ ಗೊತ್ತಿಲ್ಲದಾಗೆ ಬಂಪರ್ ಲಾಟ್ರಿ ಹೊಡಿತೋ, ಅವರು ಯೋಚನೆ ಮಾಡ್ದಂಗೆ ಹೆಂಗೆ ಕೋಟ್ಯಾಂತರ ರೂಪಾಯಿ ತನಕ ಹೋಯ್ತೋ, ಇದು ಕೂಡ ಹಾಗೇ ಆಗಲಿ. ನಿಮ್ಮ ಪ್ರೋತ್ಸಾಹದೊಂದಿಗೆ, ಮಾಧ್ಯಮ ಮಿತ್ರರ ಪ್ರೋತ್ಸಾಹದೊಂದಿಗೆ ಬೆಳೆಸೋಣ, ಉಳಿಸೋಣ, ಮತ್ತೆ ಕಟ್ಟೋಣ. ಛಿದ್ರ ಛಿದ್ರ ಆಗಿದೆ ಅಂತೆಲ್ಲ ಬಾಯಿ ಬಂದಂಗೆ ಮೀಡಿಯಾದಲ್ಲಿ ಪೇಪರಲ್ಲೆಲ್ಲ ಬರ್ತಾ ಇದೆ. ಏನೂ ಛಿದ್ರ ಆಗಿಲ್ಲ, ನಮ್ಮೊಳಗಡೆ ಸಾಕಷ್ಟು ಕಸು ಇದೆ. ಕಿಶೋರ್ ಅಂತ ತುಂಬ ಜನ ಡೈರೆಕ್ಟರ್ಗಳು ಕಾಯ್ತಾ ಇದ್ದಾರೆ, ಒಳ್ಳೊಳ್ಳೆ ಹೀರೋಗಳಿದ್ದಾರೆ, ಒಳ್ಳೊಳ್ಳೆ ನಟರಿದ್ದಾರೆ, ಅವ್ರನ್ನೆಲ್ಲ ಸೇರಿಸೋಣ, ಸಿನಿಮಾ ಮಾಡೋಣ. ನನಗಿಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ.